ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯ 13 ಹಳ್ಳಿಗಳಲ್ಲಿ 1777 ಎಕರೆಗಳಷ್ಟು ಭೂಮಿಯನ್ನ ಕೆಐಡಿಬಿ ಅವರು ಸ್ವಾಧೀನ ಮಾಡ್ಕೊಳ್ತೀವಿ ಅಂತ ಹೇಳಿ 4 ವರ್ಷಗಳ ಹಿಂದೆ ನೋಟಿಸ್ ಕಳಿಸಿದ್ರು. ಅದಕ್ಕೆ ನಮ್ಮ ಏನು ಸಹಮತ ಇಲ್ಲ ಅಂತ ಹೇಳಿ 77.7% ರೈತರು ಲಿಖಿತ ರೂಪದಲ್ಲಿ ಸರ್ಕಾರಕ್ಕೆ ಬರೆದು ಕೊಟ್ಟಾಗಿದೆ. ಅನೇಕ ಸಭೆಗಳು ಸರ್ಕಾರದ ಜೊತೆಗೆ, ಅಂದಿನ ಸರ್ಕಾರದ ಜೊತೆಗೂ ಮಾತಾಡಾಗಿತ್ತು, ಇಂದಿನ ಸರ್ಕಾರದ ಜೊತೆಗೂ ಮಾತಾಡಾಗಿದೆ. ಆದರೂ ಕೂಡ ಇವತ್ತು ಇರುವಂತ ಸರ್ಕಾರ ಇದೇ ರೈತರಿಗೆ ಅವರ ಏನು ಸಹಮತ ಇಲ್ಲ ಅಂತ ಗೊತ್ತಿದ್ರು ಕೂಡ ಬಲವಂತವಾಗಿ ಸ್ವಾಧೀನ ಮಾಡ್ಕೊಳ್ಳುವಂತಹ ಎಲ್ಲ ಪ್ರಕ್ರಿಯೆಗಳನ್ನ ಶುರು ಮಾಡ್ತಾ ಇದ್ದಾರೆ. ಫೈನಲ್ ನೋಟಿಫಿಕೇಶನ್ ಅನ್ನ, ಅಂತಿಮ ಅಧಿಸೂಚನೆಯನ್ನ ಹೊರಡಿಸುವಂತ ಕೆಲಸ ಮಾಡಿದ್ದಾರೆ. ಹಾಗಾಗಿ ಇದು ಬಲವಂತದ ಭೂಸ್ವಾಧೀನ ಯಾವುದೇ ಕಾರಣಕ್ಕೂ ಒಪ್ಪಕ್ ಸಾಧ್ಯ ಇಲ್ಲ. ಯಾಕೆ ಅಂತಂದ್ರೆ ಭೂಮಿ ಉಳುವವನೇ ಭೂಮಿಯೊಡೆಯ ಅಂತ ಹೇಳದಂತ ಈ ನಾಡಿನಲ್ಲಿ ಇವತ್ತು ಬೆಂಗಳೂರಿನ ಸುತ್ತಮುತ್ತ ನಡೀತಿರುವಂತಹ ಭೂಸ್ವಾಧೀನ ಇರಬಹುದು ಅಥವಾ ಬೇರೆ ಬೇರೆ ನಗರ ಪ್ರದೇಶಗಳ ಸುತ್ತಮುತ್ತ ನಡೀತಿರುವಂತಹ ಭೂಸ್ವಾಧೀನದ ಪ್ರಕ್ರಿಯೆಗಳನ್ನ ನೋಡಿದಾಗ ಎಲ್ಲವೂ ಫಲವತ್ತಾದ ಭೂಮಿ, ಎಲ್ಲವೂ ಕೃಷಿಕರು ತಲೆಮಾರುಗಳಿಂದ ಉತ್ತಿ ಬಿತ್ತಿ ಬೆಳೆ ಬೆಳೀತಿರುವಂತಹ ಭೂಮಿ. ಈ ಭೂಮಿಯೇ ಯಾಕೆ ನಿಮಗೆ ಕೈಗಾರಿಕೆ ಅಭಿವೃದ್ಧಿಗೆ ಬೇಕು ಅನ್ನೋದು ಮೊದಲನೇ ಪ್ರಶ್ನೆ. ಕೈಗಾರಿಕೆ ಮಾಡೋದೇ ಆದ್ರೆ ಸರ್ಕಾರಿ ಭೂಮಿ, ಪಾಳು ಬಿದ್ದಿರೋ ಭೂಮಿ ಬೇಕಾದಷ್ಟಿದೆ. ಅಲ್ಲಿ ನೀವು ಮೂಲ ಸೌಕರ್ಯನ ಒದಗಿಸಿ, ರಸ್ತೆಗಳನ್ನ ಮಾಡಿ, ನೀರ್ ಕೊಡಿ, ಇನ್ನು ವಿದ್ಯುತ್ ಶಕ್ತಿ ಇದು ಕನೆಕ್ಷನ್ ಕೊಡಿ, ಅಲ್ಲಿ ನೀವು ಕೈಗಾರಿಕೆಗಳನ್ನ ಮಾಡಿ, ನಾವು ಅದಕ್ಕೆ ವಿರೋಧ ಇಲ್ಲ. ಆದ್ರೆ ನಾವು ಇರುವಂತಹ ರೈತರು ತಲೆಮಾರುಗಳಿಂದ ಬದುಕು ಬಾಳಿರುವಂತಹ ಭೂಮಿ ನಿಮಗೆ ಯಾತಕ್ ಬೇಕು? ನಿಮಗೆ ಕನಿಷ್ಠ ಮಾನವೀಯತೆಯೂ ಇಲ್ವಾ? ಇದನ್ನ ಕೇಳೋದಿಕ್ಕೆ ನಾಳೆ 25ನೇ ತಾರೀಕು ಎಲ್ಲ ಸಂಘಟನೆಗಳು, ರೈತ ಸಂಘಟನೆಗಳು, ದಲಿತ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು ಎಲ್ಲರೂ ಕೂಡ ನಾಳೆ ದೇವನಹಳ್ಳಿಯ ತಹಸೀಲ್ದಾರ್ ಆಫೀಸ್ ಮುಂದೆ ಜಮಾಗೊಳ್ತಾ ಇದ್ದೀವಿ. ಮತ್ತೆ ಕೇವಲ ಸಂಘಟನೆಗಳ ಪ್ರತಿನಿಧಿಗಳಷ್ಟೇ ಅಲ್ಲ, ಎಲ್ಲ ಸಂಘಟನೆಗಳ ಕಾರ್ಯಕರ್ತರುಗಳು ಇಡೀ ರಾಜ್ಯದಿಂದ ನಾಳೆ ಬರ್ತಾ ಇದ್ದೀವಿ. ಹಾಗಾಗಿ ಸರ್ಕಾರಕ್ಕೆ ಇದು ಕೊನೆಯ ಎಚ್ಚರಿಕೆ. ನೀವು ರೈತರು, ಬಡವರು, ದುಡಿಯೋ ವರ್ಗದ ಜೊತೆ ಚಲ್ಲಾಟ ಆಡೋದನ್ನ ನಿಲ್ಲಿಸಿ. ನೀವು ಯಾವ ಯಾವ ಬಾಯಿಯಲ್ಲಿ ನೀವು ಸಮಾಜವಾದಿಗಳು, ನೀವು ಯಾವ ಬಾಯಿಯಲ್ಲಿ ನೀವು ಸಾಮಾಜಿಕ ನ್ಯಾಯದ ಬಗ್ಗೆ ಮಾತನಾಡಕ್ ಸಾಧ್ಯ? ಇನ್ನು ಒಂದ್ ಕಡೆ ಸಾಮಾಜಿಕ ನ್ಯಾಯದ ಬಗ್ಗೆ ಮಾತನಾಡ್ತಿದ್ದೀರಿ, ಇನ್ನೊಂದ್ ಕಡೆ ಸಂವಿಧಾನದ ಬಗ್ಗೆ ಮಾತಾಡ್ತೀರಿ, ಆದ್ರೆ ಇನ್ನೊಂದ್ ಕಡೆ ಬದುಕುವ ಹಕ್ಕನ್ನೇ ಕಿತ್ಕೊಳ್ಳುವಂತ ಕೆಲಸ ಮಾಡ್ತಿದ್ದೀರಿ. ಇದು ಕೃಷಿಯ ಭೂಮಿ ಕಿತ್ಕೊಳ್ಳೋದ್ರ ಜೊತೆಗೆ ಕೃಷಿ ಸಂಸ್ಕೃತಿಯ ನಾಶದ ಕಡೆಗೆ ನಾವು ಹೋಗ್ತಾ ಇದೀವಿ. ಹಾಗಾಗಿ ಇದು ಅಭಿವೃದ್ಧಿ ಖಂಡಿತ ಅಲ್ಲ.